Hi hello everyone, welcome back to Harshith Saviruchigalu ಮತ್ತು ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ನೂತನ ಹೊಸ ವರ್ಷಕ್ಕೆ ಆರ್ಥಿಕ ಶುಭಾಶಯಗಳು. ಇವತ್ತಿನ ರೆಸಿಪಿ ತೊಗರಿ ಬೇಳೆ ಒಬ್ಬಟ್ಟು. ಬೇಕಾಗುವ ಸಾಮಗ್ರಿಗಳು: ಒಂದು ಕೆ ಜಿಯಷ್ಟು ತೊಗರಿಬೇಳೆ, ನಂತರ ತುರಿದ ತೆಂಗಿನಕಾಯಿ ಒಂದು, ಮುಕ್ಕಾಲು ಕೆ ಜಿ ಮೈದಾ, ಒಂದು ಕೆ ಜಿ ಬೆಲ್ಲ ಸಣ್ಣ ಕುಟ್ಕೊಂಡಿದ್ದೀನಿ, ಪೌಡ್ರು ಮಾಡ್ಕೊಂಡಿದ್ದೀನಿ, ಒಂದು ಕಪ್ಪಷ್ಟು ಅಡುಗೆ ಎಣ್ಣೆ, ಒಂದು ಹತ್ತು ಏಲಕ್ಕಿ, ಸ್ವಲ್ಪ ಅರಿಶಿನ ಪೌಡರ್, ನೀರು. ಈ ಎಲ್ಲ ಸಾಮಗ್ರಿಗಳು ತೊಗರಿ ಬೇಳೆ ಒಬ್ಬಟ್ಟು ಮಾಡುವುದಕ್ಕೆ ಬೇಕಾಗುವ ಸಾಮಗ್ರಿಗಳು. ನಂತರ ನಾವು ಒಂದು ಕಡಾಯಿಯನ್ನು ತೆಗೆದುಕೊಂಡು ಮೈದಾವನ್ನು ಹಾಕಿಕೊಳ್ಳಬೇಕು. ನಂತರ ಸ್ವಲ್ಪ ಅರಿಶಿನ, ನೀರು ಮಿಕ್ಸ್ ಮಾಡ್ಕೊಬೇಕು. ಅರಿಶಿನ, ಮೈದಾ, ನೀರು ಮಿಕ್ಸ್ ಮಾಡ್ಕೊಂಡಾಗಿದೆ. ನಂತರ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಬೇಕು. ಚೆನ್ನಾಗಿ ನಾದಬೇಕು ಮೈದಾನ. ಚೆನ್ನಾಗಿ ನಾದಿಕೊಳ್ಳಬೇಕು. ಕನಿಷ್ಠ ಎರಡು ಗಂಟೆಗಳ ಕಾಲ ನೆನೆಸಿಡಬೇಕು. ಮೃದುವಾಗಿ ಬರುತ್ತೆ ಮೈದಾ ನೆನೆದಷ್ಟು. ಒಂದು ಪಾತ್ರೆಯನ್ನು ತೆಗೆದುಕೊಂಡು ನೀರು ಹಾಕಿ ಚೆನ್ನಾಗಿ ತೊಗರಿ ಬೇಳೆಯನ್ನು ತೆಗೆ ತೊಳೆದುಕೊಳ್ಳಬೇಕು. ತೊಳೆದುಕೊಂಡ ನಂತರ ಕಾಯ್ದಿರುವ ನೀರಿಗೆ ಹಾಕಬೇಕು. ಕುದಿಯುತ್ತಿದೆ. ಒಂದು ಚಮಚದಷ್ಟು ಎಣ್ಣೆ ಹಾಕಬೇಕು ಎಣ್ಣೆ ಹಾಕಬೇಕು ಏಕೆಂದರೆ ಪೂರ್ಣ ಪ್ರಮಾಣದಲ್ಲಿ ಉಕ್ಕು ಹರಿಯುವುದಿಲ್ಲ. ಅದಕ್ಕೆ ಅದಕ್ಕೆ ತೊಗರಿಬೇಳೆ ಕುದಿಯುತ್ತಿದೆ. ಮೂವತ್ತು ನಿಮಿಷಗಳ ಕಾಲ ಕುದಿಯಲು ಬಿಡಬೇಕು. ಅದು ಬೆಂದಿದೆ ಎಂದು ತಿಳಿದುಕೊಳ್ಳಲು ನಂತರ ಕೈಯಲ್ಲಿ ತೊಗರಿಬೇಳೆಯನ್ನು ಬೆಂದಿದೆ ಎಂದು ತಿಳಿದುಕೊಂಡು ಹಿಸುಕಿ ನೋಡಬೇಕು. ಬೆಂದಿದೆ ನಂತರ ಅದನ್ನು ಶೋಧಿಸಿಕೊಳ್ಳಬೇಕು.
ನಂತರ ತೊಗರಿ ಬೇಳೆಯ ಜೊತೆಗೆ ಬೆಲ್ಲ, ಕಾಯಿ ತುರಿ, ಏಲಕ್ಕಿ ಪುಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಬೆಲ್ಲ, ಏಲಕ್ಕಿ, ಕಾಯಿ, ತೊಗರಿಬೇಳೆ ಮಿಕ್ಸ್ ಮಾಡ್ಕೊಬೇಕು. ಒಂದು ಐದು ನಿಮಿಷ ಕುದಿಯಲು ಬಿಡಬೇಕು. ಬೆಲ್ಲ ಬೇಳೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಕುದಿದಷ್ಟು. ನಂತರ ಬೇಳೆ ಬೆಂದಿದೆ, ಮಿಕ್ಸರ್ ಗ್ರೈಂಡರ್ಗೆ ನಲ್ಲಿ ರುಬ್ಬಿಕೊಳ್ಳಬೇಕು. ನಂತರ ರುಬ್ಬಿರುವಂತಹ ಹೂರಣವನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳಬೇಕು. ಕಲಸಿದ ಕನಕದ ಮೈದಾ ಹಿಟ್ಟನ್ನು ಹೂರಣ ಉಂಡೆಯಲ್ಲಿ ಇಟ್ಟು ತೊಟ್ಟಬೇಕು. ನಂತರ ರೌಂಡ್ ಶೇಪಾಗಿ ಉಂಡೆ ಮಾಡ್ಕೊಬೇಕು. ಈ ಥರ ಕೈಯಾಗೆ ರೌಂಡ್ ಶೇಪ್ ಮಾಡ್ಕೊಂಡು ತೊಟ್ಟಬೇಕು. ಈ ಥರ ರೌಂಡ್ ಶೇಪು ತೊಟ್ಕೊಬೇಕು ಕೈಯಾಗೆ. ಈ ಥರ ಮಣೆ ಮೇಲೆ ಈ ಥರ ತೊಟ್ಕೊಬೇಕು. ರೌಂಡ್ ಶೇಪ್ ಬಂದಿದೆ. ನಂತರ ಇದೇ ಥರ ಎಲ್ಲ ರೌಂಡ್ ಶೇಪ್ ಬರಂಗೆ ತೊಟ್ಕೊಬೇಕು. ಈ ಥರ ಉಂಡೆ ಮಾಡಿ ಇಟ್ಕೊಬೇಕು ಎಲ್ಲ ಉಂಡೆಗಳ್ನ. ನಂತರ ಒಂದು ಹೆಂಚು ತೊಗೊಂಡು ಸ್ಟವ್ ಮೇಲೆ ಕಾಯಿಸಿ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ತೊಟ್ಟಿರುವಂತಹ ಒಬ್ಬಟ್ಟನ್ನು ಹಾಕಿಕೊಳ್ಳಬೇಕು. ಒಂದು ಸ್ವಲ್ಪ ಎಣ್ಣೆ ಸವರಬೇಕು, ಸ್ಮೂತಿಗೆ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಈ ಥರ ತಿರುವಾಕಬೇಕು, ಬೆಂದಿದೆ. ಈ ಥರ ಕೆಂಪಾಗಿ ಬರಬೇಕು ಒಬ್ಬಟ್ಟು. ಈ ಥರ ಗೋಲ್ಡ್ ಕಲರ್ ಬರಬೇಕು. ಒಬ್ಬಟ್ಟು ಬೆಂದಿದೆ. ಬೆಂದಿರುವ ಒಬ್ಬಟ್ಟನ್ನು ಬಾಳೆ ಎಲೆಯ ಮೇಲೆ ಹಾಕಿಕೊಳ್ಳಬೇಕು. ಇದೇ ಥರ ಒಂದೊಂದು ಒಬ್ಬಟ್ಟನ್ನು ತೊಟ್ಟಿ ಬೇಯಿಸ್ಕೊಳ್ಬೇಕು. ತೊಗರಿಬೇಳೆ ಒಬ್ಬಟ್ಟು ರೆಡಿಯಾಗಿದೆ. ನೀವು ಸಹ ಟ್ರೈ ಮಾಡಿ ನೋಡಿ. Please to like, share, comment, subscribe and support my channel. Thanks for watching.